ಸಾಂಪ್ರದಾಯಿಕ ಉತ್ಪನ್ನ ಉತ್ತೇಜನ ಸಮಿತಿ ಉಡುಪಿ ಇದರ ಆಶ್ರಯದಲ್ಲಿ ಹಲಸು ಮಾವು ಕೃಷಿ ಕೌಶಲ ಬೃಹತ್ ಮೇಳವನ್ನ ಇದೇ ಜುಲೈ ನಾಲ್ಕರಿಂದ ಆರರವರೆಗೆ ಉಡುಪಿ ದೊಡ್ಡಣಗುಡ್ಡೆಯ ತೋಟಗಾರಿಕಾ ಇಲಾಖೆಯ ರೈತ ಸೇವಾ ಕೇಂದ್ರದ ವಠಾರದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಸಂಚಾಲಕ ರತ್ನಾಕರ್ ಇಂದ್ರಾಳಿ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ಮೇಳದಲ್ಲಿ ಕೆಂಪು ಹಲಸು, ಚಂದ್ರ ಹಲಸು, ಉಡುಪಿ ಹಲಸು, ವಿವಿಧ ತಳಿಯ ಮಾವಿನ ಹಣ್ಣುಗಳು, ಹಲಸಿನ ಹಣ್ಣಿನ ಖಾದ್ಯಗಳಾದ ಹೋಳಿಗೆ, ಜಿಲೇಬಿ, ಸಾಟ್, ಕಡಬು, ಮುಳ್ಕ, ಕೇಸರಿ ಬಾತ್, ಪಾಯಸ, ಆಯುರ್ವೇದಿಕ್ ಮತ್ತು ಗೋ ಉತ್ಪನ್ನಗಳು ಸಹಿತ ಇತರೆ ಗೃಹ ಉತ್ಪನ್ನಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ ನಡೆಯಲಿದೆ. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಸಾರ್ವಜನಿಕರಿಗೆ ಮುಕ್ತ ಅವಕಾಶ ಕಲ್ಪಿಸಲಾಗಿದೆ ಎಂದಿದ್ದಾರೆ. ಜುಲೈ ನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಮೇಳಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಶಾಸಕ ಯಶ್ಪಾಲ್ ಸುವರ್ಣ, ನಗರಸಭೆ ಅಧ್ಯಕ್ಷ ಪ್ರಭಾಕರ್ ಪೂಜಾರಿ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಮಹಾವೀರ್ ಜೈನ್, ದಿವಾಕರ್ ಶೆಟ್ಟಿ, ಅಶೋಕ್ ಶೆಟ್ಟಿಗಾರ್, ನಿತ್ಯಾನಂದ ನಾಯಕ್ ಉಪಸ್ಥಿತರಿದ್ದರು.
ಬೃಹತ್ ಹಲಸು ಮಾವು ಕೃಷಿ ಕೌಶಲ್ಯ ಮೇಳವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಇದರ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗೆ ವೇದಿಕೆಯಲ್ಲಿ ನಮ್ಮ ಸಮಿತಿಯ ಸದಸ್ಯರಾಗಿರ್ತಕ್ಕಂತಹ ಶ್ರೀಯುತ ಮಹಾವೀರ್ ಜೈನ್, ಶ್ರೀಯುತ ದಿವಾಕರ್ ಶೆಟ್ಟಿ, ಶ್ರೀಯುತ ಅಶೋಕ್ ಶೆಟ್ಟಿಗಾರ್ ಮತ್ತು ಶ್ರೀ ನಿತ್ಯಾನಂದ ನಾಯಕ್ ಅವರು ಉಪಸ್ಥಿತರಿದ್ದಾರೆ. ಉಡುಪಿಯ ಈ ಭಾಗದಲ್ಲಿ ಹಲಸು ಮತ್ತು ಮಾವಿಗೆ ಬಹಳ ಬೇಡಿಕೆ ಇದೆ. ಅದರ ಜೊತೆಗೆ ರಾಮನಗರ, ಚನ್ನಪಟ್ಟಣ ಆ ಭಾಗಗಳಲ್ಲಿ ಇರ್ತಕ್ಕಂತಹ ಬೆಳೆಗಾರರು ಉಡುಪಿ ಮತ್ತು ಮಂಗಳೂರಿನ ಪ್ರದೇಶಕ್ಕೆ ಬ ಬರಲಿ ಬಂದು ವ್ಯಾಪಾರವನ್ನು ಮಾಡಲಿಕ್ಕೆ ಬಹಳ ಹಂಬಲಿಸ್ತಾರೆ. ಯಾವುದೇ ರಾಸಾಯನಿಕಗಳಿಲ್ಲದೆ ಅವರು ಬೆಳೀತಕ್ಕಂತಹ ಹಲಸು ಮತ್ತು ಮಾವುಗಳನ್ನು ಇಲ್ಲಿ ಮಾರಬೇಕು, ಇಲ್ಲಿ ಬಹಳ ಬೇಡಿಕೆ ಇದೆ ಅಂತ ಯಾವಾಗಲೂ ಹೇಳುವುದು. ಹಾಗಾಗಿ ಈಗ ಎರಡು ಮೂರು ಹಲಸು ಮಾವು ಮೇಳ ಆಗಿದೆ. ಈಗ ಇನ್ನೊಮ್ಮೆ ಉಡುಪಿಯಲ್ಲಿ ಈ ಈ ಬೇಡಿಕೆಗಳನ್ನು ಪೂರೈಸಲಿಕ್ಕೆ ನೀವು ಮೇಳವನ್ನು ಮಾಡಬೇಕು ಅಂತ ನಮ್ಮ ಹತ್ರ ಕೇಳಿಕೊಂಡಾಗ ನಾವು ಅವರನ್ನೆಲ್ಲ ಎಲ್ಲರನ್ನ ಕರೆಸಿ ನಾಡ್ದು ಜುಲೈ ನಾಲ್ಕು, ಐದು ಮತ್ತು ಆರರಂದು ಹಲಸು ಮಾವು ಕೃಷಿ ಕೌಶಲ ಒಂದು ಬೃಹತ್ ಮೇಳವನ್ನು ಉಡುಪಿಯ ರೈತ ಸೇವಾ ಕೇಂದ್ರದ ವಠಾರ, ತೋಟಗಾರಿಕಾ ಇಲಾಖೆ, ದೊಡ್ಡಣಗುಡ್ಡೆ, ಉಡುಪಿ ಇಲ್ಲಿ ಆಯೋಜಿಸ್ತಾ ಇದ್ದೇವೆ. ನಾಲ್ಕನೇ ತಾರೀಕಿನಿಂದ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಮೂರು ದಿನಗಳ ಕಾಲ ನಿರಂತರವಾಗಿ ಈ ಮೇಳ ನಡೀತದೆ. ಈ ಮೇಳದಲ್ಲಿ ವಿಶೇಷವಾಗಿ ಸಿಂಧೂರ ಹಲಸು, ಕೆಂಪು ಹಲಸು, ಚಂದ್ರ ಹಲಸು ಮತ್ತು ಉಡುಪಿಯ ಈ ಭಾಗದಲ್ಲಿ ಬೆಳೀತಕ್ಕಂತಹ ಹಲಸುಗಳು ಲಭ್ಯ ಇರ್ತದೆ.